ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೇ 20 ಮಂಗಳವಾರ ಅಷ್ಟಮಿ. ನಾನು ಹೇಳುವ 2 ವಸ್ತುಗಳು ಇದ್ದರೆ ಸಾಕು. ಈ 2 ವಸ್ತುಗಳಿಂದ ನೀವು ಮಾಡುವ ಈ ಪರಿಹಾರದಿಂದ ಎಂತಹ ಸಾಲ ಇದ್ದರೂ ಸಹ ತೀರಿ ಮನೆಯಲ್ಲಿ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಬನ್ನಿ, ಆ 2 ವಸ್ತು ಯಾವುದು, ಪರಿಹಾರ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಗೆ ತಿಂಗಳಲ್ಲಿ 2 ಅಷ್ಟಮಿ ಬರುತ್ತೆ, ಎರಡೂ ಸಹ ತುಂಬ ವಿಶೇಷನೇ. ಅದರಲ್ಲಿ ಪೌರ್ಣಮಿಯ ನಂತರ ಬರುವ ಅಷ್ಟಮಿ ತುಂಬಾ ವಿಶೇಷ. ಅದರಲ್ಲಿ ಮಂಗಳವಾರ ಬಂದಿರುವ ಅಷ್ಟಮಿ ಬಂದು ಈ ರೀತಿ ಪರಿಹಾರಕ್ಕೆ ಋಣ ತೀರಿಸುವ ಶಕ್ತಿ ತುಂಬಾ ಇರುತ್ತೆ ಅಂತ ಹೇಳಲಾಗಿದೆ. ಕಾಳಭೈರವ ಅಂದರೆ ಯಾರು ಅಂದರೆ ಅಷ್ಟ ದಿಕ್ಕುಗಳನ್ನು ಕಾಯುವ ಭಗವಂತ. ಶಿವನ ದೇವಾಲಯದಲ್ಲಿ ಎಲ್ಲ ದೇವತೆಗಳನ್ನು ನಾವು ಆರಾಧಿಸಿದ ನಂತರ ಕೊನೆಯಲ್ಲಿ ಭೈರವರನ್ನು ಹೋಗಿ ನಾವು ಆರಾಧಿಸ್ತೀವಿ. ಆದರೆ ಶಿವನ ದೇವಾಲಯವನ್ನೇ ಕಾಯುವ ಭಗವಂತ ಕಾಳಭೈರವ ಸ್ವಾಮಿ. ಅಂತಹ ಕಾಳಭೈರವ ಸ್ವಾಮಿಯನ್ನು ಬಿಡದೆ ಅವರನ್ನು ಹಿಡ್ಕೊಂಡು ಆರಾಧಿಸ್ತಾ ಬಂದರೆ ಶತ್ರುಗಳ ಬಾಧೆನೇ ಇರಲ್ಲ. ಎಂತಹ ಮಾಟ ಮಂತ್ರ ಪ್ರಯೋಗ ಆಗಿರಲಿ, ದುಷ್ಟ ಪ್ರಯೋಗ ಆಗಲಿ, ದೃಷ್ಟಿದೋಷ ಆಗಿರಲಿ, ಕೋರ್ಟು ಕಚೇರಿ ಎಂತಹ ಸಮಸ್ಯೆಗಳಿಗೂ ಸಹ ಕಾಳಭೈರವ ಆರಾಧನೆಯಿಂದ ಪರಿಹಾರ ಪ್ರಾಪ್ತಿಯಾಗುತ್ತೆ. ಅದರಲ್ಲೂ ಭೈರವರ ಆರಾಧನೆಗೆ ವಿಶೇಷ ದಿನ ಅಂದರೆ ಅಷ್ಟಮಿ. ಈ ಅಷ್ಟಮಿ ಬಂದು ಮಂಗಳವಾರ ಬೆಳಗ್ಗೆ 8 ಗಂಟೆ ಅಂದರೆ ಇವತ್ತು ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಆಗಿ ನಾಳೆ ಬೆಳಗ್ಗೆ 8 ಗಂಟೆಯವರೆಗೂ ಅಷ್ಟಮಿ ತಿಥಿ ಇರುತ್ತೆ. ಇವತ್ತಿನ ದಿನ ಪೂರ್ತಿಯೂ ಸಹ ಅಷ್ಟಮಿ ತಿಥಿ ಇರುತ್ತೆ. ಇವತ್ತು ನಿಮಗೆ ಸಾಧ್ಯ ಆದರೆ ಖಂಡಿತವಾಗಿ ಇವತ್ತಿನ ರಾಹುಕಾಲ ಸಮಯದಲ್ಲಿ ಅಂದರೆ ಮಂಗಳವಾರ ರಾಹುಕಾಲ ಸಮಯ ಅಂದರೆ ಸಂಜೆ ಬರುತ್ತೆ ನಿಮಗೆ. ಆ ಸಮಯದಲ್ಲಿ ನಿಮ್ಮ ಮನೆಯ ಅಕ್ಕಪಕ್ಕ ಇರುವ ಶಿವನ ದೇವಾಲಯಕ್ಕೆ ಹೋಗಿ ಅಲ್ಲಿ ಕಾಳಭೈರವರ ಇದ್ದರೆ ಅವರಿಗೆ ಅಭಿಷೇಕ ನಡೀತಾ ಇರುತ್ತೆ. ಅವರ ಅಭಿಷೇಕಕ್ಕೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯವೋ, ಹಾಲು ಸಾಧ್ಯವಾ ಅಥವಾ ಪನ್ನೀರು, ಈ ರೀತಿ ವಾಸನೆಯುಕ್ತ ವಸ್ತುಗಳನ್ನು ಅಥವಾ ಹಾಲನ್ನು ತಂದೆಗೆ ನೀವು ಅಭಿಷೇಕಕ್ಕೆ ಅರ್ಪಿಸಿ ಅಂದರೆ ಕೊಟ್ಟು ಬನ್ನಿ. ನಿಮ್ಮ ಕೈಯಲ್ಲಿ ಏನು ಸಾಧ್ಯನೋ ಅದನ್ನು ಕೊಡಿ. ಮತ್ತು ದೀಪಾರಾಧನೆ ಅಂದರೆ ಕಾಳಭೈರವರಿಗೆ ನೀವೆಲ್ಲ ಕಡೆ ನೋಡಿರ್ತೀರ, ಕುಂಬಳಕಾಯಿಯ ದೀಪಾರಾಧನೆ ಮಾಡ್ತಾರೆ, ತೆಂಗಿನಕಾಯಿಯಲ್ಲಿ ದೀಪಾರಾಧನೆ ಮಾಡ್ತಾರೆ ಮತ್ತು ಒಂದು ಬಟ್ಟೆಯಲ್ಲಿ ಮೆಣಸನ್ನು ಹಾಕಿ ಕಟ್ಟಿ ದೀಪಾರಾಧನೆಯನ್ನು ಮಾಡ್ತಾರೆ. ಹೀಗೆ ನಿಮಗೆ ಯಾವುದು ಸಾಧ್ಯವೋ ಆ ರೀತಿ ದೀಪಾರಾಧನೆಯನ್ನು ಮಾಡಿ ಬನ್ನಿ.
ಹೀಗೆ ದೇವಸ್ಥಾನದಲ್ಲಿ ನೀವು ಕಾಳಭೈರವರ ಆರಾಧನೆಯನ್ನು ಈ ರೀತಿಯಾಗಿ ಮಾಡಿ ಬರಬೇಕು. ಮತ್ತು ಮನೆಯಲ್ಲಿ ಮಾಡುವ ಪರಿಹಾರನೇ ತುಂಬಾ ಮುಖ್ಯವಾದ ವಿಶೇಷವಾದ ಪರಿಹಾರ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ರೀತಿ ಪರಿಹಾರದಿಂದವೂ ಸಹ ಕಾಳಭೈರವರ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ. ಕಾಳಭೈರವರು ನಮ್ಮ ಮನೆಯಲ್ಲಿ ಸಾನ್ನಿಧ್ಯ ಓಡಾಡೋ ರೀತಿ ಅಷ್ಟು ಪವರ್ಫುಲ್ಲಾಗಿ ನೀವು ಮಾಡ್ತಾ ಮಾಡ್ತಾ ನಿಮಗೇ ಗೊತ್ತಾಗುತ್ತೆ. ಅವರ ಅನುಗ್ರಹ ಸಿಕ್ಕಿದ್ರೇ ಸಾಕು, ಎಂತಹ ಶತ್ರುಗಳಿರಲಿ, ಏನೇ ಅವರು ನಮಗೆ ಕೆಟ್ಟದ್ದು ನಮಗೆ ಬಯಸಿ ಮಾಡಿರಲಿ, ಎಂತಹದ್ದೇ ಇರಲಿ, ದುಷ್ಟ ಪ್ರಯೋಗ ಇರಲಿ, ಎಂತಹದ್ದೇ ಇರಲಿ, ಎಲ್ಲವನ್ನು ಸಹ ಅವರು ಧ್ವಂಸ ಮಾಡ್ತಾರೆ. ಅದರಿಂದ ದೇವಾಲಯದಲ್ಲಿಯೂ ನೀವು ಅವರ ಆರಾಧನೆಯನ್ನು ಮಾಡಿ ಮತ್ತು ಮನೆಯಲ್ಲಿಯೂ ಸಹ ಅವರ ಆರಾಧನೆಯನ್ನು ಮಾಡೇ ಮಾಡಿ. ಮನೆಯಲ್ಲಿ ಯಾವ ಸಮಯದಲ್ಲಿ ನೀವು ಆರಾಧನೆ ಮಾಡಬೇಕಂದ್ರೆ ರಾತ್ರಿ ವೇಳೆಯಲ್ಲೇ ಮಾಡಿ, ಅಂದರೆ 6 ಗಂಟೆ ಮೇಲೆ ಮಾಡಿ. 7ಆದರೂ ಪರವಾಗಿಲ್ಲ, 8ಆದರೂ ಪರವಾಗಿಲ್ಲ, ರಾತ್ರಿ ವೇಳೆಯಲ್ಲಿ ಮಾಡಿ. ಆ ಪರಿಹಾರ ಏನು, ಹೇಗೆ ಮಾಡಬೇಕು, ಯಾವ ವಸ್ತುಗಳು ಬೇಕು ಅನ್ನೋದನ್ನು ಮೊದಲಿಗೆ ತಿಳಿಸ್ತೀನಿ. ನಿಮ್ಮ ಮನೆಯಲ್ಲಿ ಸ್ವಲ್ಪ ಜನ ಮನೆಯಲ್ಲಿ ಕಾಳಭೈರವರ ಫೋಟೋ ಇಟ್ಟು ಪೂಜೆಯನ್ನು ಮಾಡ್ತಾರೆ, ಸ್ವಲ್ಪ ಜನ ಇಡಲ್ಲ. ಯಾಕಂದರೆ ಅವರು ಉಗ್ರ ದೇವರು ಅನ್ನೋ ಕಾರಣಕ್ಕೋಸ್ಕರ ತುಂಬ ಜನ ಅವರ ಫೋಟೋನ ಇಡಲ್ಲ. ಆದರೆ ಶಿವನ ಫೋಟೋ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಇರುತ್ತೆ. ಶಿವ ಬಂದು ಕಾಳಭೈರವರು ಎಲ್ಲ ಒಂದೇ ಅಂಶದಲ್ಲಿ ಅವರು ಉದ್ಭವಿಸಿರೋದು ಕಾಳಭೈರವ ಶಿವನ ಅಂಶದಿಂದ. ಆದ್ದರಿಂದ ಅವರು ಬೇರೆ ಅಲ್ಲ, ಇವರು ಬೇರೆ ಅಲ್ಲ. ಆದ್ದರಿಂದ ಶಿವನ ಫೋಟೋ ಇರುತ್ತೆ. ಶಿವನ ಫೋಟೋ ಮುಂದೆ ನೀವು ಪೂಜೆಯನ್ನು ಮಾಡೋ ಸಮಯಕ್ಕೆ ಅವರ ಮುಂದೆ ಒಂದು ದೀಪವನ್ನು ಹಚ್ಚಿ ಇಡಿ. ದೀಪ ಹಚ್ಚಿದ ನಂತರ 2 ವಸ್ತುಗಳು ಬೇಕು. ಒಂದು ವೀಳ್ಯದೆಲೆ ಬೇಕು ಮತ್ತು ಮೆಣಸು ಬೇಕು. ಈ 2 ವಸ್ತುಗಳು ಇದ್ದರೆ ಸಾಕು. ವೀಳ್ಯದೆಲೆಯನ್ನು ಶಿವನ ಫೋಟೋ ಮುಂದೆ ದೀಪ ಹಚ್ಚಿದ ನಂತರ ಇಡಿ. ನಂತರ 8 ಮೆಣಸನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಳ್ಳಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಸಹ ಭಗವಂತನಲ್ಲಿ ಕೇಳ್ಕೊಳ್ಳಿ. ನಿಮ್ಮ ಋಣ ತೀರಿಸ್ಕೊಳ್ಬೇಕಾ ಅಥವಾ ನಿಮಗೆ ಈ ರೀತಿ ಪರಿಸ್ಥಿತಿ ಏನೇ ಕಷ್ಟ ಇದೆಯೋ ಅದನ್ನು ಕೇಳಿ ಪರಿಹಾರವನ್ನು ಕೊಡಿ ಅಂತ ಬೇಡ್ಕೊಳ್ಳಿ. ಮತ್ತು ಆ 8 ಮೆಣಸುಗಳನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಒಂದೊಂದು ಮೆಣಸನ್ನು ತಗೊಳ್ಳಿ. ಓಂ ಶ್ರೀ ಕಾಳಭೈರವಾಯ ನಮಃ ಅನ್ನುವ ಮಂತ್ರವನ್ನು ಹೇಳಿ ಒಂದೊಂದು ಮೆಣಸು ತಗೊಳ್ಳಿ, ಮಂತ್ರವನ್ನು ಹೇಳಿ ಆ ಎಲೆಯ ಮೇಲೆ ಇಡಿ. ಮತ್ತೊಂದು ತಗೊಳ್ಳಿ, ಈ ಮಂತ್ರವನ್ನು ಹೇಳಿ ಆ ಎಲೆಯ ಮೇಲೆ ಇಡಿ. ಹೀಗೆ 8 ಕಾಳುಗಳನ್ನು ಮಂತ್ರಗಳನ್ನು ಹೇಳಿ ಇಟ್ಟು ನಂತರ 4ಆಗಿ ಮಡಚಿ ಒಂದು ದಾರದಲ್ಲಿ ಕಟ್ಟಿ ಅದನ್ನು ಶಿವನ ಫೋಟೋ ಪಕ್ಕದಲ್ಲಿ ಇಟ್ಬಿಡಿ. ಹೀಗೆ ಇಟ್ಟ ಎಲೆಗೆ ಏನು ಮಾಡಬೇಕು ಅನ್ನೋದಾದರೆ 15 ದಿನಕ್ಕೆ ಒಂದು ಬಾರಿ ಆಗಲಿ, ದಿನಕ್ಕೆ ಒಂದು ಸರಿ, ಅಂದರೆ ನಿಮಗೆ ಅಷ್ಟಮಿ ಬರುತ್ತಲ್ವ, ಅವತ್ತು ನೀವು ಮತ್ತೆ ಆ ಎಲೆಯನ್ನು ಬಿಚ್ಚಿ, ದಾರ ಬಿಚ್ಚಿ ಆ ಎಲೆಯನ್ನು ಮಾತ್ರ ಬದಲಾಯಿಸಿ ಮತ್ತೆ ನೀವಿಟ್ಟ ಮೆಣಸು ಅದನ್ನೇ ಇಟ್ಟು ಮತ್ತೆ ಕಟ್ಟಿ ಮತ್ತೆ ಫೋಟೋ ಪಕ್ಕದಲ್ಲಿ ಇಡಿ. ಈ ರೀತಿ ನೀವು ನಿಮ್ಮ ಬೇಡಿಕೆ ತೀರೋವರೆಗೂ ಅದನ್ನು ಹಾಗೆ ಫಾಲೋ ಮಾಡ್ಕೊಂಡು ಹೋಗಿ. ಖಂಡಿತವಾಗಿ ಭಗವಂತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಕೊಟ್ಟು ಋಣ ಬಾಧೆಯಿಂದ ಮುಕ್ತಿಯನ್ನು ಕೊಡ್ತಾನೆ.
ಈ ಪರಿಹಾರ ತುಂಬ ಸರಳವಾಗಿ ಇದೆ ಅಂತ ಅಂದ್ಕೊಬೋದು, ಆದರೆ ತುಂಬ ಶಕ್ತಿಶಾಲಿ ಪರಿಹಾರ. ಯಾಕೆ ಅಂದರೆ ಮೆಣಸು ಭೈರವರಿಗೆ ವಿಶೇಷವಾದ ವಸ್ತು. ಅದರಲ್ಲಿ 8 ಅನ್ನೋದು ಅಷ್ಟಭೈರವರಿಗೆ, ಮತ್ತು ಅಷ್ಟಮಿ ಅಂದ್ರೇ 8. ಆದ್ದರಿಂದ 8 ಮೆಣಸಿನ ಕಾಳುಗಳಿಂದ ಮಾಡುವ ಪರಿಹಾರ ಖಂಡಿತವಾಗಿ ಫಲವನ್ನು ತಂದುಕೊಡುತ್ತೆ. ನಂಬಿಕೆಯಿಂದ ಮಾಡಿ ನಿಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಭಗವಂತ ಕರುಣಿಸಲಿ ಅಂತ ಕೇಳ್ಕೊಳ್ತಾ, ದಯವಿಟ್ಟು ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇನ್ನು ಹಲವಾರು ರೀತಿಯ ಪರಿಹಾರಗಳನ್ನು, ಪೂಜೆಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀಮಾತ್ರೇ ನಮಃ.